Nayana Bhargava news ಮುಖ್ಯಾಂಶಗಳು. ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಬಹಿರಂಗ ಕ್ಷಮೆಯಾಚಿಸುವಂತೆ ಪಂಚಮಸಾಲಿ ಸಮಾಜದಿಂದ ಆಗ್ರಹ. ಕ್ಷಮೆಯಾಚಿಸದಿದ್ದರೆ ಹೋರಾಟ, ಕಾನೂನು ಕ್ರಮ ನಮಗೂ ಗೊತ್ತಿದೆ. ವಾರ್ತೆಗಳ ವಿವರ. ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿಯವರು ಕೂಡಲ ಸಂಗಮ ಪಂಚಮಸಾಲಿ ಗುರುಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರಿಗೆ ಅಪಮಾನವಾಗುವಂತೆ ಹೇಳಿಕೆಯನ್ನು ನೀಡಿದ್ದು, ಅವರು ಬಹಿರಂಗವಾಗಿ ಸ್ವಾಮೀಜಿಯವರ ಕ್ಷಮೆ ಯಾಚಿಸಬೇಕು ಎಂದು ತಾಲೂಕಾ ಪಂಚಮಸಾಲಿ ಸಮಾಜದ ಮುಖಂಡರು ಆಗ್ರಹಿಸಿದರು. ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಸಮಾಜದ ಅಧ್ಯಕ್ಷ ಅಮರೇಶ್ ಗೂಳಿ, ಮುಖಂಡರಾದ ಗುರು ತಾರ್ನಾಳ್, ಕಾಮರಾಜ್ ಬಿರಾದರ್, ಅರವಿಂದ್ ಕೊಪ್ಪ, ಪುರಸಭೆಯ ಸದಸ್ಯ ವೀರೇಶ್ ಹಡಲಗೇರಿ, ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯ ತಂಗಡಿಗಿ, ಪಿಕೆಪಿಎಸ್ ಅಧ್ಯಕ್ಷ ಶ್ರೀಶೈಲ್ ಮರೋಳ್ ಅವರು ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುವಾಗ ಪಂಚಮಸಾಲಿ ಸಮಾಜದ ಸ್ವಾಮೀಜಿಯವರನ್ನೇ ಗುರಿಯಾಗಿಸಿಕೊಂಡು ಮಾತನಾಡಿರುವ ವಿಡಿಯೋ ವೈರಲ್ ಆಗಿದೆ. ಇದು ಸ್ವಾಮೀಜಿಗಳ ಮನಸ್ಸಿಗೆ ಮತ್ತು ನಮ್ಮ ಸಮಾಜಕ್ಕೆ ನೋವನ್ನ ಉಂಟು ಮಾಡಿದೆ. ನಮ್ಮ ಸಮಾಜಕ್ಕೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರೇ ಗುರುಗಳು. ನಮ್ಮ ಗುರುಗಳ ಬಗ್ಗೆ ಅಪಮಾನಕರವಾಗುವ ರೀತಿಯಲ್ಲಿ ಮಾತನಾಡಿದ್ದನ್ನು ನಾವು ಖಂಡಿಸುತ್ತೇವೆ ಎಂದರು.
ಜಗದ್ಗುರುಗಳಾದ ಬಸವಜಯ ಶ್ರೀಗಳಿಗೆ ಈ 2-3 ದಿನದ ಹಿಂದೆ ಮಾಜಿ ಸಚಿವರಾದ ಎಸ್ ಪಾಟೀಲ್ ನಡಹಳ್ಳಿ ಅವರು, ಮಾಜಿ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿ ಅವರು ನಮ್ಮ ಸ್ವಾಮೀಜಿಯವರಿಗೆ ಧಕ್ಕೆ ಬರುವ ಹಾಗೆ ಮಾತಾಡಿದ್ದಾರೆ. ಅದಕ್ಕೆ ನಾವು ಅದನ್ನು ಖಂಡಿಸ್ತಾ ಇದ್ದೇವೆ. ಮತ್ತು ಇದೇ ಥರ ಇನ್ನು ಮುಂದೆ ಯಾರಾದರೂ ನಮ್ಮ ಸ್ವಾಮೀಜಿಗಳ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮ ಕೊಡಲ್ಲ, ಅದಕ್ಕೆ ಉಗ್ರವಾದ ಹೋರಾಟ ಮಾಡ್ತೀವಿ. ಧಕ್ಕೆ ಬರುವಂಥ ಇದನ್ನು ಮಾತಾಡಿದ್ದಕ್ಕೆ ಮಾಜಿ ಶಾಸಕರು ಕ್ಷಮೆ ಕೇಳ.
ಈ ನಮ್ಮ ಪೂಜ್ಯರು ನಮ್ಮ ಸಮಾಜಕ್ಕೆ ಅಂದ್ರೆ ಪಂಚಮಸಾಲಿ ಸಮಾಜದ ಗುರುಗಳು. ನಮ್ಮ ಪೂಜ್ಯರ ಹೆಸರೇಂದ್ರೆ ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರುಗಳಂತೇಳಿ ನಮ್ಮ ಪೀಠಕ್ಕಿರುವಂಥದ್ದು. ಇವತ್ತು ನಾವು ಸಿದ್ದೇಶ್ವರಪ್ಪಗಳ ಹಂಗಾಗಲಿ ಅಥವಾ ಶಿವಕುಮಾರ್ ಸ್ವಾಮಿಗಳ ಹಂಗಾಗಲಿ, ಅದನ್ನು ನಮ್ಮ ಪೂಜ್ಯರು ಎಲ್ಲರಿಗೂ ಇರುವಂಥ ಬೇರೆ ಗುರುಗಳಿಗೆ ನಮ್ಮ ಗುರುಗಳಿಗೆ ಇರುವಂಥ ವ್ಯತ್ಯಾಸ ಅದನ್ನು ಕಂಪ್ಯಾರಿಸನ್ ಮಾಡಿ ಹೇಳುವಾಗ ಅಲ್ಲಿ ಶಬ್ದವನ್ನು ಬಳಸಿರೋದು ನಿಮ್ಮ ಮಾಧ್ಯಮದವ್ರಿಗೆ ಗೊತ್ತಾಗ್ತೈತಿ, ಅವ್ರನ್ನೇ ತೊಗೊಂಡಾರ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗೋದ್ರನ್ನೇ ಮಾಧ್ಯಮದವರು ಎಲ್ಲ ಕಡೆ ಅದನ್ನು ಬೇರೆ ಬೇರೆ ರೂಪಗಳಲ್ಲಿ ಯೂಟ್ಯೂಬ್ನಲ್ಲಿ ಚಾನಲಲ್ಲಿ ಹರಿದಾಡೈತೆ. ನಾವು ಕ್ರಿಯೇಟ್ ಮಾಡಿದ್ದಲ್ಲ, ಯಾರೋ ಇವರು ಕ್ರಿಯೇಟ್ ಮಾಡಿದ್ದಲ್ಲ, ಮಾಧ್ಯಮದವರು ಅದನ್ನು ಟ್ಯಾಗ್ ತಾಳೆ ಮಾಡಿನೇ ಅಲ್ಲಿ ಮಾತಾಡುವಂಥದ್ದು ಯಾರಿಗೆ ಅನ್ನುವಂಥದ್ದು ಕ್ಲಿಯರಾಗಿ ಪಿಕ್ಚರ್ ಇರೋದ್ರಿಂದಲೇ ಅದನ್ನು ತಾಳೆ ಹಾಕಿ ಮಾಡಿರೋದನ್ನು ಅದರಿಂದ ತಿರ್ಸ್ಕೊಳ್ಳುವಂಥ ಕೆಲಸ ನಡಹಳ್ಳಿ ಸಾಹೇಬರು ಮಾಡ್ಯಾರ. ಏನು ಮನೆ ಹೇಳುವಾಗ ಅವ್ರ ಹೆಸರೇ ತೆಗೆದಿಲ್ಲ, ಹೆಸರು ತೆಗೆದಿಲ್ಲ, ಒಪ್ಕೊಂತೀನಿ ನಾನು. ನಾನು ಹೆಸರು ತೆಗೆದೇ ಯಾರಿಗಾದ್ರೂ ಏನಾದರೂ ಮಾತಾಡಿ ನಡೀತೈತೆ ನಂಗಂತಾರೆ. ಅದರ ಸಲುವಾಗಿ ಮುಂಬರುವ ದಿನಮಾನಕ್ಕೆ ಯಾರಾದರೂ ನಮ್ಮ ಪೂಜ್ಯರ ಹೆಸರಿನಲ್ಲಿ ಅವ್ರ ಹೆಸರು ಹೇಳ್ದೇನೆ ಮಾಡುವಂಥ ಈಗಿರುವಂಥ ಯಾವುದೇ ನಾಯಕರಿರ್ಬೋದು, ಹಾದಿಗೂ ಬೀದಿಗೂ ಅಂತ ವ್ಯಕ್ತಿಗಳಿರ್ಬೋದು, ಯಾರಾದರೂ ಇದ್ರೆ ನಮ್ಮ ಪೂಜ್ಯರ ಹೆಸರು ಹೇಳಿದೆ ಅವರಿಗೆ ಹಾನಿಯಾಗುವಂಥದ್ದು, ಅವ್ರ ಮಾತಿಂದ ಏನಾದರೂ ಧಕ್ಕೆ ಆಗುವಂಥ ಕೆಲಸ ಮಾಡಿದ್ರೆ ನಮ್ಮ ಸಮಾಜ ಬಂದರು ಈಗ ಕೂತಿರುವ ಹಾಗೆ ಸುಮ್ಮ ಕುಂದಿರುವುದಿಲ್ಲ, ಈಗ ಕೂತಿರೋ ಹಾಗೆ ಸುಮ್ಮ ಕುಂದಿರುವುದಿಲ್ಲ. ಮಾನ್ಯವರು ಸರಿಪಡಿಸುವಂಥ ಕೆಲಸ ಮಾಡ್ತೀನಿ ಅನ್ನೋದರಿಂದ ನಾವೆಲ್ಲ ಸೈಲೆಂಟಾಗಿ ಕುಂತೀವಿ. ಈಗೂ ನಮಗೇನು ವಿಶ್ವಾಸ ಐತಿ, ಅವರು ಅದನ್ನು ಕ್ಷಮೆ ಕೇಳಿ ಸರಿಪಡಿಸ್ತಾರೆ ಅನ್ನುವಂಥ ವಿಶ್ವಾಸದಿಂದ ಅವರು ಅದರ ಸಲುವಾಗಿ ನಾವು ನಮ್ಮ ಪ್ರತಿಭಟನೆ ದಿನಾಂಕ ಹಾಗೂ ಪ್ರತಿಭಟನೆಯನ್ನು ನಾವು ಪ್ರಕಟಿಸಿಲ್ಲ. ಒಂದು ವೇಳೆ ಅವರು ಈ ಕೂಡಲೇ ಅದನ್ನು ಸರಿಪಡಿಸದೇ ಇದ್ದರೆ ಇಡೀ ರಾಜ್ಯವ್ಯಾಪಿ ಜನರು ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡುವಂಥ ಪ್ರಮೇಯ ಬರ್ತೈತಿ. ಅದಕ್ಕೆ ಅವರು ಅದನ್ನು ಈ ಕೂಡಲೇ ಸರಿಪಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ
ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಲ್ಲಿ ಕೂಡ ಇದರ ಬಗ್ಗೆ ಡಿಸ್ಕಸ್ ಆಯಿತು. ನನಗೂ ಮಾತನಾಡಲು ಹೇಳಿದರು. ನಾನು ಮಾತನಾಡುವಾಗ ಹೇಳಿದೆ, ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ನಾನು ಏನಾದರೂ ಮಾತನಾಡಿದರೆ ಅದು ಪಕ್ಷಕ್ಕೆ ಹೋಗುತ್ತೆ. ಅದಕ್ಕಾಗಿ ನಾನು ದಯವಿಟ್ಟು ಸಮಾಜ ಏನು ತೀರ್ಮಾನ ತಗೊಳ್ತೀರಿ, ನಿಮ್ಮ ಬೆನ್ನೆಲುಬಾಗಿರ್ತೇನೆ ಅಂತಕ್ಕಂಥ ಮಾತನ್ನು ನಾನು ಸ್ಪಷ್ಟಪಡಿಸಿದ್ದೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಕೆಲವಷ್ಟು BJP ಮುಖಂಡರು ಕೂಡ ಇದ್ದರು. JDS, BJP, Congress ಎಲ್ಲ ನಾಯಕರು ನಾವಿದ್ವಿ. ಇದ್ದಾಗ ಕೂಡ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಅವರ ಹತ್ರ ನಾವು ಹೋಗಿ ನಾಳೆ ದಿವಸ ನಾವು ಶ್ರೀಗಳಿಗೆ ನೋವಾಗಿದ್ದರೆ ನಾವು ಕ್ಷಮೆ ಯಾಚನೆ ಮಾಡಿಸುತ್ತೇವೆ ಅಂತಕ್ಕಂಥ ಮಾತನ್ನು ಸಭೆಯೊಳಗೆ ಹೇಳಿ ಅವರು ಕೂಡ ಮಾತನಾಡಿದಂಥ ಇದು ಕೂಡ ಕೆಲವಷ್ಟು ಇವರಲ್ಲಿ ರೆಕಾರ್ಡ್ ಇದೆ. ಅದಕ್ಕೆ ಅಲ್ಲಿ ಹೋಗಿ ಕ್ಷಮೆ ಯಾಚಿಸಿದರೆ ಇವತ್ತಿನ ದಿವಸ ಅರವಿಂದ ಅಣ್ಣವ್ರು ಹೇಳಿದಂಗೆ ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ಅವರು ಶಾಸಕರಾದವರು, ಅವರು ಬೇಗ 2-3 ಟೈಮ್ ಶಾಸಕರಾದವರು ಅದಾರ, ಹಿರಿಯರದಾರ. ಅವರು ಒಂದು ಸಮಾಜಕ್ಕಾಗಲಿ ನಮ್ಮ ಸಮಾಜದ ಗುರುಗಳು, ನಾವು ನಮ್ಮ ಪಂಚಮಶಾಲಿ ಸಮಾಜಕ್ಕಾಗೇ ನಮ್ಮ ಗುರುಗಳನ್ನು ಮಾಡ್ಕೊಂಡಿದ್ವಿ. ನಾವು ನಮ್ಮ ಪಂಚಮಶಾಲಿ ಸಮಾಜಕ್ಕಾಗಿ ಗುರುಗಳನ್ನ ಮಾಡ್ಕೊಂಡಿದ್ವಿ. ನಮ್ಮ ಬಡವರು ರೈತರ ಮಕ್ಕಳ ಏಳಿಗೆಗಾಗಿ 2A ಮೀಸಲಾತಿಗೆ ಹೋರಾಟ ಮಾಡಿದವರು ಯಾರಾದರೂ ಇದ್ರೆ ಜಯ ಮೃತ್ಯುಂಜಯ ಶ್ರೀಗಳು ಅಂತ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೆ ಶ್ರೀಗಳಿಗೆ ನೋವಾದದ್ದರಿಂದ ನಾವೆಲ್ಲರೂ ಇವತ್ತು ಅವ್ರ ಭಕ್ತರಿಗೆ ನೋವಾಗಿದೆ. ಇವತ್ತಾದರೂ ಅವರೇನು ಮಾತನಾಡಿದಿರಿ, ನೀವು ಮಾತನಾಡಿದವರು ನೀವು ಆ ಭಕ್ತರಿಗಾಗಲಿ ಶ್ರೀಗಳಿಗಾಗಲಿ ನೋವಾಗಿದ್ದರೆ ಆ ಮಾತನ್ನು ನಾನು ವಿಷಾದ ವ್ಯಕ್ತಪಡಿಸ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರೆ, ಈಗೇನು ಅಣ್ಣವರು ಎಲ್ಲರೂ ಹೇಳಿದರು, ಸಮಾಜದವ್ರು ಹೇಳಿದರು, ಅದಕ್ಕೆ ನಾನು ಕೂಡ ಬದ್ಧನಿರ್ತೇನೆ. ಮತ್ತು ಅವರು ಇಲ್ಲ ನಾವು ಮಾಡಿದ್ದೇ ಮಂಡವಾದ ಅಂತಂದ್ರೆ ಸಮಾಜ ಏನು ತೀರ್ಮಾನ ತಗೊಳುತ್ತೆ, ಸಮಾಜದ ಜೊತೆ ನಾನು ಕೈ ಜೋಡಿಸ್ತೇನೆ ಅಂತಕ್ಕಂಥ ಮಾತು.
ಒಂದು ಈ ನಮ್ಮ ಎಸ್ ಪಾಟೀಲ್ರ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಅವರು ಹೇಳಿರ್ತಕ್ಕಂಥ ವಿಚಾರ ನಿಜವಾಗ್ಲೂ ಇದು ಮತ್ತೊಮ್ಮೆ ಈ ಸಮಾಜದ ಸ್ವಾಭಿಮಾನವನ್ನ ಕೆಣಕಿದೆ ಅಂತಕ್ಕಂಥ ಕಾರಣಕ್ಕೆ ಇವತ್ತು ಈ ಸುದ್ದಿಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೀವಿ. ಅವತ್ತು ಎಸ್ ಪಾಟೀಲ್ರು ಅದನ್ನೇ ಅಲ್ಲಗಳಿತಾರೆ, ನಾನು ಹಾಗೆ ಮಾತಾಡೇ ಇಲ್ಲ, ಪಂಚಮಸಾಲಿ ಜಗದ್ಗುರು ಪೀಠದ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ನನಗೆ ಅಪಾರ ಪ್ರೀತಿ ಅದ, ಗೌರವ ಅದ.
ರಾಜ್ಯದ 6,000 ಚಿಲ್ಲರ ಸ್ವಾಮೀಜಿಗಳ ಪೈಕಿ 5,000 ಸ್ವಾಮೀಜಿಯವ್ರ ನಂಬರ್ ನನ್ನ ಕಡೆ ಅದ. ಅದ್ರಾಗ ಬಸವಮೃತ್ಯುಂಜಯ ಮಹಾಸ್ವಾಮಿಗಳದ್ದು ಒಬ್ರು ಅಂತಕ್ಕಂಥ ಮಾತು ಹೇಳ್ತಾರೆ. ಅಂದ್ರೆ ಎಸ್ ಪಾಟೀಲ್ರು ಅವತ್ತು ಮಾಧ್ಯಮಗೋಷ್ಠಿಯಲ್ಲಿ ಸ್ಪಷ್ಟ ಮಾಡಬೇಕಾಗಿತ್ತು, ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವ್ರನ್ನ ಬಿಟ್ಟು ಯಾವ ಸ್ವಾಮೀಜಿ ಅವರಿಗೆ ನೀವು ಹೇಳಿದ್ರಿ ಅಂತಕ್ಕಂಥದ್ದನ್ನು ಸ್ಪಷ್ಟ ಮಾಡಿದ್ರೆ ನಾವು ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರಿತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ. ತಮ್ಮೆಲ್ಲರಿಗೂ ಹೇಳ್ತಾರೆ, ಇಲ್ಲ ಅವತ್ತು ನಾನು ಹಂಗೆ ಮಾತಾಡಿಲ್ಲ, ನಾ ವೀರಶೈವ ಸಮಾಜದೊಳಗೆ ಬಂದಿರತಕ್ಕಂಥ ಈ ವೈರುಧ್ಯತೆಗಳ ಬಗ್ಗೆ ಮಾತಾಡುವಾಗ ಹಂಗೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ ಸುದ್ದಿಯಲ್ಲಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಇವತ್ತು ಇಡೀ ಬಿಜೆಪಿ ಹೈಕಮಾಂಡ್ಗೆ ಒಂದು ಪ್ರಬುದ್ಧ ಶಕ್ತಿಯಾಗಿ ನಿಲ್ಲಾಕತ್ತಾರ, ಅವರನ್ನ ಕಂಡಮ್ ಮಾಡಿ ಯಡಿಯೂರಪ್ಪರವರ ಕೃಪೆಗೆ ಪಾತ್ರ ಆಗ್ಬೇಕಂತಕ್ಕಂಥ ದಾಟಿ ಒಳಗೆ ಎಸ್ ಪಾಟೀಲ್ರು ಬರದೊಳಗೆ ಮಾತಾಡಿರ್ತಕ್ಕಂಥದ್ದು ಇಡೀ ಕ್ಲಿಪ್ಪಿಂಗ್ಸ್ ಎಲ್ಲ ನಾವು ನೋಡ್ಲಿಕ್ಕೆ. ಆದ್ರೆ ಅದನ್ನ ಅಲ್ಲಗಳಿತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇದು ಮತ್ತೊಮ್ಮೆ ಸಮಾಜಕ್ಕೆ ಮಾಡ್ತಕ್ಕಂಥ ಅಪಮಾನ. ಮತ್ತೆ ಹೇಳ್ತಾರು, ಇಲ್ಲ ಕಾಯ್ದೆ ಬಹಳ ಸ್ಟ್ರಿಕ್ಟ್ ಇದೆ, ಮತ್ತೆ ನೀವು ಯಾರಾದ್ರೂ ಹೆಂಗೆ ನಮ್ಮದು ಟ್ರೋಲ್ ಮಾಡೋ ಪ್ರಯತ್ನ ಮಾಡಿದ್ರೆ ನಿಮ್ಮ ವಿಷಯ ಕಂಡ ಮಾಡಿದೀವಿ ಅಂದ್ರೆ ನಿಮ್ಮ ಕಾನೂನು ಕ್ರಮ ತಗೋತೀವಿ ಅಂತ ಹೇಳಿ. ಈ ಮಾಧ್ಯಮಗೋಷ್ಠಿ ಮುಖಾಂತರ ನಾವು ಮಾನ್ಯ ಎಸ್ ಪಾಟೀಲ್ ಸಾಹೇಬರಿಗೂ ಸ್ಪಷ್ಟ ಮಾಡ್ಲಿಕ್ಕೆ ಬಯಸ್ತೇವೆ, ನಮಗೂ ಚೆನ್ನಾಗಿ ಕಾನೂನು ಗೊತ್ತಿದೆ. ನೀವು ಇತ್ತೀಚಿನ ನಮ್ಮದು ಏನೋ ಕಾಯ್ದೆಯೊಳಗೆ ತಿದ್ದುಪಡಿ ಬಂದಿರತಕ್ಕಂಥ ವಿಷಯವನ್ನು ತಾವು ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ಬರದ್ದು ತೇಜೋವಧಿ ಮಾಡ್ಲಿಕ್ಕೆ ಅಥವಾ ಯಾರ್ದಾದ್ರೂ ಹಕ್ಕನ್ನು ಕಸಿಲಿಕ್ಕೆ ದೈಹಿಕ ಅಥವಾ ಮಾನಸಿಕ ಹಿಂಸೆಯನ್ನು ನೀಡ್ತಕ್ಕಂಥ ಯಾರೇ ಹೇಳಿಕೆ ಕೊಟ್ಟರು ಅವ್ರ ಮ್ಯಾಗನೂ ಕಾನೂನು ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ತಾವು ಕೊಟ್ಟಿರ್ತಕ್ಕಂಥ ಹೇಳಿಕೆ ಮೇಲೆ ಇಡೀ ಪಂಚಮಸಾಲಿ ಸಮಾಜ ತಮ್ಮ ಮೇಲೆ ನಾವು ಕೇಸ್ ದಾಖಲು ಮಾಡಲಿಕ್ಕೆ ನಮ್ಮಲ್ಲಿ ಸಾಕಷ್ಟು ಸಾಕ್ಷಿಗಳು ಇದಾವೆ ಅಂತಕ್ಕಂಥದ್ದನ್ನ ಈ ಮಾಧ್ಯಮಗೋಷ್ಠಿ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಆಮೇಲೆ ಸಮಾಜವನ್ನು ಒಡೆದಾಡ್ತಕ್ಕಂಥ ನೀತಿಯನ್ನು ಮಾನ್ಯ ಎಸ್ ಪಾಟೀಲ್ರು ಕೈ ಬಿಡಬೇಕು.
ಪಾಟೀಲ್ ನಡಹಳ್ಳಿಯವರು ನಮ್ಮ ಪಂಚಮಸಾಲಿ ಸಮಾಜದ ಕುಲಗುರುಗಳಂತ ನಾವು ಒಪ್ಕೊಂಡಂತ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಅಪಮಾನ ಆಗುವಂಥ ರೀತಿಯೊಳಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ಉದ್ದೇಶ ಏನದ ಅನ್ನೋದನ್ನು ಅವರು ನಮ್ಮ ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸ್ಬೇಕು. ನೇರವಾಗಿ ಹೆಸರು ಹೇಳದೆ ಇಂಡೈರೆಕ್ಟ್ ಆಗಿ ಮಾತಾಡುವಂಥ ಪದ್ಧತಿ ಕಲ್ತಿದ್ದಾರೆ. ಇವ್ರಿಗೆ ನಮ್ಮ ಸಮಾಜದ ವಿರುದ್ಧ ಏನಾದರೂ ಇವರು ಸಮರ ಸಾರಂಗಿದ್ರೆ ಬಹಿರಂಗವಾಗಿ ಬಂದು ಸಾರ್ಲಿ, ಅದಕ್ಕೆ ನಾವು ರೆಡಿ ಇದೀವಿ ನಮ್ಮ ಸಮಾಜದವ್ರು ಉತ್ತರ ಕೊಡೋಕೆ. ಕಾರಣ ನೀವು ಯಾವುದೇ ಒಬ್ಬರ ಮಾತಾಡ್ಬೇಕಾದ್ರೆ, ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧ ಮಾತಾಡ್ಬೇಕಾದ್ರೆ ಅವ್ರ ಹಿಂದೆ ಆ ಸಮಾಜದ ಬಲ ಇರ್ತದೆ ಅನ್ನೋದು ನಿಮ್ಮ ಹತ್ರ ಗಮನಕ್ಕೆ ಇರಬೇಕು.
ಎಸ್ ಪಾಟೀಲ್ ನಡಹಳ್ಳಿಯವರು ನಮ್ಮ ಸಮಾಜದವರೇ ಆಗಿರುವ ತಮ್ಮ ಕೆಲವು ಆಪ್ತರೊಂದಿಗೆ ಸುದ್ದಿಗೋಷ್ಠಿಯನ್ನು ನಡೆಸಿ ನಮ್ಮ ಸ್ವಾಮೀಜಿಗಳ ಬಗ್ಗೆ ಏನೂ ಮಾತನಾಡಿಲ್ಲ, ಅವರ ಹೆಸರನ್ನ ಎಲ್ಲಿಯೂ ಬಳಸಿಲ್ಲ ಎಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಹೊರತು ಕ್ಷಮೆಯನ್ನ ಕೇಳಿಲ್ಲ.
ಮತ್ತು ಮಾತನಾಡುವ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮನ್ನ ವಿನಾಕಾರಣ ಟ್ರೋಲ್ ಮಾಡುವವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವುದಾಗಿ ತಿಳಿಸಿದ್ದಾರೆ. ನಮಗೂ ಕಾನೂನು ಗೊತ್ತಿದೆ, ನಾವು ಕಾನೂನು ಕ್ರಮಕ್ಕೆ ಮುಂದಾಗುತ್ತೇವೆ ಎಂದರು. ಎಎಸ್ ಪಾಟೀಲ್ ನಡಹಳ್ಳಿಯವರು ಕ್ಷಮೆ ಕೇಳಲು ಕಾಲಾವಕಾಶ ಕೊಡುತ್ತಿದ್ದೇವೆ. ಅವರು ನಮ್ಮ ಗುರುಗಳ ಕ್ಷಮೆ ಕೋರದಿದ್ದರೆ, ತಮ್ಮ ಹೇಳಿಕೆಗೆ ವಿಷಾದವನ್ನ ವ್ಯಕ್ತಪಡಿಸದಿದ್ದರೆ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯಲ್ಲಿರುವ ಪಂಚಮಸಾಲಿ ಸಮಾಜದ ಮುಖಂಡರು ಪಾಲ್ಗೊಂಡಿರಲಿಲ್ಲ. ಈ ಬಗ್ಗೆ ಮಾಧ್ಯಮದವರು ಪ್ರಶ್ನಿಸಿದಾಗ, ಈ ವಿಷಯದಲ್ಲಿ ನಾವು ರಾಜಕೀಯವನ್ನ ಮಾಡುವುದಿಲ್ಲ, ಸಮಾಜದಲ್ಲಿ ನಾವೆಲ್ಲರೂ ಒಂದೇ, ನಮ್ಮ ಸಮಾಜದ ಗುರುಗಳಿಗೆ ಆದ ಅಪಮಾನವನ್ನ ಸಮಾಜದ ವತಿಯಿಂದ ಖಂಡಿಸಲು ಇಲ್ಲಿ ಸೇರಿದ್ದೇವೆ ಎಂದು ಉತ್ತರಿಸಿದರು.
ಮಾಧ್ಯಮ ಸ್ನೇಹಿತರಿಗೆ, ನಾವು ಪಂಚಮಶಾಲಿ ಬಾಂಧವರು ಏನಿದ್ರೆ ಎಲ್ಲರೂ ಅಣ್ಣ ತಮ್ಮ ಒಟ್ಟಾಗಿದೆ. ನಾವು ಬೇರ್ಪಡೆ ವಿಷಯನೇ ಇಲ್ಲ. ಕೆಲವಷ್ಟು ಮಂದಿ ಬಿಜೆಪಿ ಮಾಡ್ತಿರ್ಬೇಕು, ಕೆಲವಷ್ಟು ಮಂದಿ ಕಾಂಗ್ರೆಸ್ ಮಾಡ್ತಿರ್ಬೇಕು, ಕೆಲವಷ್ಟು ಮಂದಿ ಜೆಡಿಎಸ್ ಮಾಡ್ತಿರ್ಬೇಕು. ಎಲ್ಲರೂ ನಾವು ಅಣ್ಣ ತಮ್ಮಂದರು, ಸೋದರ ಸೋದರ ಇದ್ದಂಗೆ.
ಸಮಾಜ ವಿಷಯ.
ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ಮೊನ್ನೆ ನಡೆದ ಘಟನೆ ಬಗ್ಗೆ ಪೂರ್ವ ಸಭೆಯಲ್ಲಿ ಇರ್ತಕ್ಕಂಥ ಕೆಲವಷ್ಟು ನಾಯಕರು, ನಮ್ಮ ಸಮಾಜದ ಕೆಲವಷ್ಟು ಪಂಚಮಸಾಲಿ ಸಮಾಜದ ಲೀಡರ್ಸು, ಮಾಜಿ ಶಾಸಕರ ಅನುಯಾಯಿಗಳು ಅಲ್ಲಿ ಹೋಗಿ ಆ ವಿಷಯಗಳನ್ನು ಹಿಂಗಾಗಿದೆ, ಮೀಟಿಂಗಲ್ಲಿ ಹಿಂಗಿಲ್ಲ, ಇದನ್ನು ನೀವು ಕೇಳಿದ್ರೆ ಮುಗಿತೈತೆ ಅಂತಕ್ಕಂಥ ವಿಚಾರನ ಹೇಳಕ್ಕೇನು ಹೋಯ್ದಲ್ಲ. ಅವರು ಇಲ್ಲೆಲ್ಲ ಮೀಟಿಂಗಲ್ಲಿ ಬಂದವರು, ನಾವು ಅವರು ಕೂಡ ಮೀಟಿಂಗ್ ಮಾಡಿದವರು.
ಸತ್ಯನೇ ಇದೆ. ಅವ್ರು ಯಾರನ್ನು ಉದ್ದೇಶಿಸಿ ಮಾತಾಡೋದು clear ಅದ.
ಬಹಿರಂಗವಾಗಿ ಮಾಡ್ಬೇಕು. ಅಂತಕ್ಕಂಥದ್ದು ಎಲ್ಲ ಪಂಚಮಸಾಲಿ ಸಮುದಾಯದ ಒಂದು ಕೂಗು.
ಒಬ್ಬರು ನಾವು.
ಪತ್ರಿಕಾಗೋಷ್ಠಿಯಲ್ಲಿ ಆಲೂರಿನ ಮುತ್ತಿನ ಶೆಟ್ಟಿಗೋಳಿ, ಬಸವರಾಜ ಅಂಗಡಿ, ಪ್ರಕಾಶ್ ಹೊಳಿ, ಶ್ರೀಕಾಂತ್ ಬಿರಾದರ್, ಪರಶುರಾಮ್ ಬಯ್ಯಾಪುರ್, ವೀರೇಶ್ ಕೆಲ್ಲೂರ್, ರಾಚೋಟಿ ಬಳಿಗಾರ್, ಮಾಂತೇಶ್ ಜಳಕಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.